ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಲಕ್ಷ್ಮಯ್ಯ ಅಂತ. ನಾನು ಕರ್ನಾಟಕ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ SC ST ನೌಕರರ ಸಮನ್ವಯ ಸಮಿತಿಯಲ್ಲಿ ರಾಜ್ಯ ಕಾರ್ಯದರ್ಶಿ ಮತ್ತೆ ರಾಜ್ಯ ಪ್ರಧಾನ ಸಂಚಾಲಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ಸಮನ್ವಯ ಸಮಿತಿ ಕಡೆಯಿಂದ ನಡೀತಾ ಇರುವಂತಹ ಸಾವಿತ್ರಿಬಾಯಿ ಫುಲೆ ದಿನಾಚರಣೆ, ಅದರ ಜೊತೆಗೆ ನಮ್ಮ ಕಾರ್ಯಕಾರಿ ಸಮಿತಿ ಪುನರ್ರಚನೆ, ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ನಮ್ಮ ಮಹಿಳೆಯರಿಗೋಸ್ಕರ ಮಾಡಿರುವಂತಹ ದೊಡ್ಡ ಕೆಲಸಗಳು, ಸಾವಿತ್ರಿಬಾಯಿ ಫುಲೆ ಅವ್ರನ್ನ ನೆನೆಸ್ಕೊಂಡು, ಫಾತಿಮಾ ಶೇಖ್ ಅವ್ರನ್ನ ನೆನೆಸ್ಕೊಂಡು, ಇನ್ನೂ ಹೆಚ್ಚು ಹೆಚ್ಚು ಮಟ್ಟದಲ್ಲಿ ನಮ್ಮ ಮಹಿಳಾ ಸಂಘಟನೆಯನ್ನ ಸದೃಢಪಡಿಸುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತು ನಡೆದಿರುವಂತಹ ಒಂದು ಕೇಂದ್ರ ಸಮಿತಿಯ ನಿರ್ಣಯಗಳು, ನಾವ್ ಏನ್ ಮಾಡಿದೀವಿ ಅಂದ್ರೆ, ಈ ಸಂಘಟನೆ 19 ವರ್ಷಗಳು ಪೂರೈಸಿ ಈಗ 20ನೇ ವರ್ಷಕ್ಕೆ ನಾವು ಕಾಲಿಟ್ಟಿದೀವಿ ಅಂದ್ರೆ ಅದಕ್ಕೆ ಏಕೈಕ ಕಾರಣ ನಮ್ಮ ವೈಚಾರಿಕ ನಿಟ್ಟಿನಲ್ಲಿ ನಡೀತಾ ಇರುವಂತಹ ಎಲ್ಲಾ ಕಾರ್ಯಕ್ರಮಗಳು. ಅದರಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಶಿವಶಂಕರ್ ಸಾಹೇಬರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಿಜಯ್ ಕುಮಾರ್ ಸರ್ ಜೊತೆ ಜೊತೆಯಾಗಿ ಅವರು ತಮ್ಮನ್ನ ಒಂದು ಲೀಡರ್ ಅಂತ ಯಾವತ್ತೂ ಕಾಣದೆ ನಮ್ಮ ಅಂಬೇಡ್ಕರ್ ಸಾಹೇಬರ ಒಂದು ವಿಚಾರಗಳೇ ಲೀಡರ್ಗಳು ಅನ್ನುವಂತಹ ನಿಟ್ಟಿನಲ್ಲಿ ತಗೊಂಡಿರುವಂತಹ ಎಲ್ಲಾ ನಿರ್ಣಯಗಳು ನಮ್ಗೆಲ್ಲರಿಗೂ ಒಪ್ಪಿಗೆ ತಂದಿದ್ದು, ಅತ್ಯಂತ ಸಂತೋಷ ತಂದಿದ್ದು. ಈ 20ನೇ ವರ್ಷಕ್ಕೆ ನಾವು ದೊಡ್ಡದಾಗಿ ಒಂದು ಸಮಾವೇಶ ನಡೆಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದೀವಿ. ಇದು ನಮ್ಗೆಲ್ಲರಿಗೂ ತುಂಬಾ ತುಂಬಾ ಸಂತೋಷ ತಂದಿದೆ. ಅದರಲ್ಲೂ ವಿಶೇಷವಾಗಿ ನಾವು ಈ ದಿನ ಮಹಿಳೆಯರ ಘಟಕಗಳನ್ನ 31 ಜಿಲ್ಲೆಗಳಲ್ಲಿ ಅತ್ಯಂತ ಸದೃಢಗೊಳಿಸಿ ನಾವು 20ನೇ ವರ್ಷದಲ್ಲಿ ನಡೆಸುವಂತಹ ಸಮಾವೇಶ, ಆ ಸಮಾವೇಶದಲ್ಲಿ ಮಹಿಳೆಯರು ಮುಂಚೂಣಿಯಲ್ಲಿ ನಿಂತು ಕಾರ್ಯಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದಕ್ಕೆ ನಮ್ಗೆಲ್ಲರಿಗೂ ಒಂದೊಂದು ರೆಸ್ಪಾನ್ಸಿಬಿಲಿಟಿಗಳನ್ನ ಕೊಟ್ಟಿದ್ದಾರೆ. ಅದನ್ನ ಕೈಗೊಂಡು ನಾವು ಹೆಚ್ಚೆಚ್ಚಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ಮುನ್ನಡೆದಿದ್ದೀವಿ.
ಉತ್ತಮವಾದಂತಹ ಕೆಲಸ. ಈಗಿರ್ತಕ್ಕಂಥ ಮಹಿಳೆಯರ ಸಬಲೀಕರಣಕ್ಕಾಗಿ ಆಗಿನ ಒಂದು ಶತಮಾನದಲ್ಲೇ ಸಾವಿತ್ರಿಬಾಯಿ ಫುಲೆ ಅವರು ಎಲ್ಲರನ್ನೂ ವಿರೋಧ ಮಾಡಿ, ಈ ಪುರುಷ ಪ್ರಧಾನ ಸಮಾಜವನ್ನ ವಿರೋಧ ಮಾಡಿ ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರನ್ನ ಎದುರಾಕೊಂಡು ಆ ಒಂದು ಸಾಮಾಜಿಕ ಒಂದು ಆರ್ಥಿಕ ಮತ್ತು ನ್ಯಾಯವನ್ನ ಒದಗಿಸುವುದಕ್ಕಾಗಿ ಇವತ್ತು ನಾವು ನಮ್ಮ ಸಂಘಟನೆ ಸಮನ್ವಯ ಸಮಿತಿ ಕಡೆಯಿಂದ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನ ಆಚರಣೆ ಮಾಡಿ ಅವರಿಗೆ ಗೌರವಪೂರ್ವಕವಾಗಿ ನಾವು ಅವರನ್ನ ಸ್ಮರಣೆ ಮಾಡಿರ್ತಕ್ಕಂಥದ್ದು ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಮತ್ತಷ್ಟು ಸಾವಿತ್ರಿಬಾಯಿ ಫುಲೆ ಅವರನ್ನ ನಾವು ನಿರ್ಮಾಣ ಮಾಡಬೇಕು ನಮ್ಮ ಸಂಘಟನೆ ಮುಖಾಂತರ. ಈ ಒಂದು ಶತಮಾನದಲ್ಲಿ ಎಲ್ಲರೂ ಕೂಡ ಸಾವಿತ್ರಿಬಾಯಿ ಫುಲೆ ಅವರಾಗಿ ನಾವು ಅವರ ಒಂದು ಸಾಮಾಜಿಕ ಕಾರ್ಯಗಳನ್ನ ಸಮಾಜಕ್ಕೆ ತಿಳಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲಾ ಮಹಿಳೆಯರು ಕೂಡ ಕಾರ್ಯಪ್ರವೃತ್ತರಾಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತು ನಮ್ಮ ಕೇಂದ್ರ ಸಮಿತಿಯವರು ನೀಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಮಹಿಳಾ ಒಂದು ಘಟಕದ ಪರವಾಗಿ ಹಾಗೂ ಎಲ್ಲ ಮಹಿಳೆಯರ ಪರವಾಗಿ ಗೌರವಾರ್ಥವಾಗಿರ್ತಕ್ಕಂಥ ವಂದನೆಗಳನ್ನ ಸಲ್ಲಿಸ್ತೇನೆ ಈ ಮೂಲಕ.
ಸುನೀತಾ ಅಂತ ಕೋಲಾರ ಜಿಲ್ಲೆಯಿಂದ ಬಂದಿದ್ದೀನಿ ಮತ್ತು ರಾಜ್ಯ ಮಹಿಳಾ ಸಂಚಾಲಕಿಯಾಗಿ ಕೆಲಸ
ವಯಸ್ಸಿನಲ್ಲಿ ಮದುವೆಯಾದ ಸ್ವಲ್ಪ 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 ವರ್ಷದಲ್ಲೇನ ಎಲ್ಲರಿಗೂ ಅಕ್ಷರ ಜ್ಞಾನವನ್ನ ತಿಳಿ ಹೇಳಿಕೊಟ್ಟಂತ ಆ ಮಹಾತಾಯಿಯ ಜಯಂತಿಯನ್ನು ಇವತ್ತು ನಾವೆಲ್ಲರೂ ಸಂಭ್ರಮದಿಂದ, ವಿಜೃಂಭಣೆಯಿಂದ ಆಚರಿಸಿ ನಮ್ಮ ಕೇಂದ್ರ ಸಮನ್ವಯ ಸಮಿತಿ ವತಿಯಿಂದಲೂ ಹಾಗೂ ನಮ್ಮೆಲ್ಲ ಮಹಿಳಾ ವರ್ಗದ ವತಿಯಿಂದಲೂ ನಾನು ಅತ್ಯಂತ ಸಂತೋಷದಿಂದ ಹೇಳಲು ಇಚ್ಛಿಸುತ್ತೇನೆ. ಎಲ್ಲ ಮನೆ ಮನೆಗಳಲ್ಲಿ ಜ್ಯೋತಿಬಾ ಫುಲೆ ಅಂತಹ ಹೆಣ್ಮಕ್ಳ ಜನ್ಮ ತಾಳ್ಬೇಕು ಅಂತ ನಾನು ಆ ತಾಯಿ ಹತ್ರ ಕೇಳ್ಕೊಳ್ಳುತ್ತಾ, ನಮ್ಮ ಸಮನ್ವಯ ಸಮಿತಿಯ ಕಾರ್ಯಕಾರಿ ಸಮಿತಿಯಲ್ಲಿ ನಾನು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಆಗಿ ಜಿಲ್ಲಾ ಆಸ್ಪತ್ರೆ ಕೊಪ್ಪಳದಲ್ಲಿ ನರ್ಸಿಂಗ್ ಆಫೀಸರ್ ಆಗಿ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದು, ಈ ಸಮನ್ವಯ ಸಮಿತಿಯಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಾಗಿ ನನ್ನ ಕೆಲಸ ಮಾಡಲು ಅವಕಾಶ ಸಿಗಲಿ ಅಂತ ನಾನು ಹೇಳ್ಕೊಳ್ಳೋದು.
ಶಿವಶಂಕರ್ ಸಾಹೇಬರು ನಮ್ಮೆಲ್ಲ ಕುರಿತು ಅನೇಕ ವಿಚಾರಗಳನ್ನ ಹೇಳಿದ್ದಾರೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಬಾಬಾ ಸಾಹೇಬರ ಒಂದು ಯಾವುದೇ ಕಾರಣ, ಯಾವುದೇ ಸಂವಿಧಾನಾತ್ಮಕವಾದ ಮೂಲಭೂತ ಹಕ್ಕುಗಳು ಪ್ರತಿಯೊಬ್ಬ ಸಮುದಾಯಕ್ಕೂ ತಲುಪಬೇಕು. ಇದಕ್ಕೆ ನೌಕರರುಗಳು ಶ್ರಮ ವಹಿಸಬೇಕು. ಜೊತೆಗೆ ನಾವು ಎಲ್ಲಾ ಕ್ಷೇತ್ರದಲ್ಲೂ ಸಹ ಬೆಳಿಬೇಕು. ಜೊತೆಗೆ ನಾವು ಯಾವುದೇ ಒಂದು ವಿಚಾರಗಳನ್ನ ಬಿತ್ತನೆ ಮಾಡಬಾರ್ದು, ನಾಟಿ ಮಾಡಬೇಕು ಅನ್ನೋ ವಿಚಾರವನ್ನ ರಾಜ್ಯಾಧ್ಯಕ್ಷರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಸಹ ಮನೆ ಮನೆಗಳಲ್ಲಿ ಮೊದಲು ನಾವು ಸ್ವಪರಿವರ್ತನೆ ಮಾಡ್ಕೊಂಡು ವಿಶ್ವ ಪರಿವರ್ತನೆ ಮಾಡಬೇಕು, ನಾವು ಬದಲಾಗಬೇಕು, ಬೌದ್ಧ ಧರ್ಮ ಧಮ್ಮ ಧರ್ಮ ಆಗ್ಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಎಲ್ಲಾ ಜಿಲ್ಲೆಯಲ್ಲೂ ಸಹ ಪ್ರತಿಯೊಬ್ಬರು ನಮ್ಮ SC ST ಸಮುದಾಯದ ಪ್ರತಿಯೊಬ್ಬರು ಸಹ ಬಾಬಾ ಸಾಹೇಬರ ಒಂದು ನಡೆದಂತಹ ದಾರಿಯಲ್ಲಿ, ಮಾರ್ಗದರ್ಶನದಲ್ಲಿ ನಾವು ನೌಕರರುಗಳು, ಅಕ್ಷರಸ್ಥರಾಗಿರ್ತಕ್ಕಂಥ ನಾವುಗಳು ಮೊದಲು ಬದಲಾಗಿ ಅನಕ್ಷರಸ್ಥರನ್ನ ಸಾಮಾಜಿಕ ನೆಲೆಯಲ್ಲಿ ಉನ್ನತೀಕರಣಗೊಳಿಸ್ಲಿಕ್ಕೆ ನಾವು ಒಂದು ಎಫರ್ಟ್ ಅನ್ನ, ಪರಿಶ್ರಮವನ್ನ ಹಾಕ್ಬೇಕು. ನಾವು ಒಗ್ಗಟ್ಟನ್ನ ತೋರಿಸ್ಬೇಕು. ಮೊದಲು ಎಲ್ಲಾ ಕ್ಷೇತ್ರಗಳಲ್ಲೂ ಬೆಳಿಬೇಕು. ರಾಜಕೀಯವಾಗಿ, ಸಾಮಾಜಿಕವಾಗಿ, ವೈಚಾರಿಕತೆಯಾಗಿ ಎಲ್ಲಾ ರೀತಿಯಲ್ಲೂ ನಾವು ಸಹ ಪ್ರಬುದ್ಧರಾಗಬೇಕು. ಬಾಬಾ ಸಾಹೇಬರ ಋಣವನ್ನು ನಾವು ಯಾವಾಗಲೂ ಸಹ ತೀರಿಸ್ಲಿಕ್ಕೆ ನಾವು ಮುಂದದ್ರಾಗಬೇಕು, ಒಗ್ಗಟ್ಟಾಗಿ ಇರಬೇಕು ಅನ್ನೋದನ್ನ ಈ ಸಮಿತಿಯಿಂದ ನಾವು ಪಡ್ಕೊಂಡಿದ್ದೀವಿ. ಯಾವತ್ತೂ ಸಹ ನಾವು ಈ ಒಂದು ಸಮಿತಿಯ ವಿಚಾರವನ್ನ ಜಿಲ್ಲೆಗೆ ಎಲ್ಲ ಸಮುದಾಯಕ್ಕೂ ಸಹ ತಿಳಿಸ್ತಾ, ನಮ್ಮ ಮುಂದಿನ 2025ನ ದಾಟಿ 2026ಕ್ಕೆ ಆರನೇ ಸಮಾವೇಶಕ್ಕೆ ನಾವು ಕಡಿಮೆ ಅಂದ್ರೆ 30,000 ಜನವನ್ನ ಸೇರಿಸೋದ್ರ ಮೂಲಕ ಅರಮನೆಯ ಆವರಣದಲ್ಲಿ ನಾವು ಅದ್ದೂರಿಯಾದಂತಹ ರಾಜ್ಯ ಮಟ್ಟದ ಸಮಾವೇಶವನ್ನ ಹಮ್ಮಿಕೋಬೇಕು. ಇದಕ್ಕೆ ಪೂರ್ವಯೋಜಿತವಾಗಿ ಎಲ್ಲರೂ ಸಹ ರಾಜ್ಯದ, ಜಿಲ್ಲೆಯ ಮತ್ತು ಪ್ರತಿ ತಾಲೂಕಿನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸಹ ಪ್ರಯತ್ನ ಪಡಬೇಕು. ಯಾವುದಕ್ಕೂ ಒಂದು ಆರ್ಥಿಕತೆಯ ಅವಶ್ಯಕತೆ ಅದಕ್ಕೆ ಇರುತ್ತೆ. ಅದಕ್ಕೆ ಹಣಕಾಸು ವ್ಯವಸ್ಥೆಯನ್ನು ಸಹ ನಾವು ಭರಿಸಬೇಕು ಅಂತ ಹೇಳ್ತಾ, ನಾವು ಎಲ್ಲರೂ ಸಹ ಜೈ ಭೀಮ್ ಹೇಳೋದ್ರ ಜೊತೆಗೆ ಬಾಬಾ ಸಾಹೇಬರಿಗೆ ನಾವು ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇದೀವಿ ಸರ್. ಜೈ ಭೀಮ್ ಸರ್.
ಅಧ್ಯಕ್ಷರು ಮತ್ತು ಅವರ ಎಲ್ಲಾ ಸಮಿತಿಯವರಿಗೂ ಸಹ ನಾವು ಧನ್ಯವಾದವನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಸರ್. ಜೈ ಭೀಮ್.
ರಾಮನಗರ ಜಿಲ್ಲೆಯ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಕರ್ನಾಟಕ ರಾಜ್ಯ SC ST ನೌಕರ ಸಮನ್ವಯ ಸಮಿತಿಯಲ್ಲಿ. ನನ್ನ ಹೆಸರು ಜಯಪ್ರಕಾಶ್ ಅಂತ, ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈಗ 6 ತಿಂಗಳ ಹಿಂದೆ ನಾನು ಜಿಲ್ಲಾಧ್ಯಕ್ಷನಾಗಿ ನನ್ನನ್ನ ಸರ್ವಾನುಮತದಿಂದ ರಾಜ್ಯ ಅಧ್ಯಕ್ಷರಾದ ಶಿವಶಂಕರಣ್ಣವರ ಅಧ್ಯಕ್ಷತೆಯಲ್ಲಿ, ಕಾರ್ಯದರ್ಶಿಯಾದ ವಿಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಒಂದು ಹೇಳಿಕೆ ಅಥವಾ ನಮ್ಮ ಗುರಿ ಒಂದೇ ಸರ್. ನಾವೇನು ಸಮನ್ವಯ ಸಮಿತಿಯಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡಿದೀವಿ. ನಮ್ಮಲ್ಲಿ ಏನು ರಾಮನಗರ ಜಿಲ್ಲೆನಲ್ಲಿ ಐದು ತಾಲೂಕಿದೆ. ಐದು ತಾಲೂಕಲ್ಲೂ ಕೂಡ ಸದಸ್ಯತ್ವ ಮಾಡಿ ನಮ್ಮ ಕುಂದುಕೊರತೆಗಳಿರ್ಬೋದು, ನಮ್ಮ ಹೋರಾಟ ಬೇರೆ ಯಾವುದೋ ಉದ್ದೇಶ ಅಲ್ಲ, ನಮ್ಮ ಹಕ್ಕುಗಳನ್ನ ನಮ್ಮ ಪಡ್ಲಿಕ್ಕೆ ನಮ್ಮ ಉದ್ದೇಶ ಆಗಿರ್ತದೆ. ಇದಕ್ಕೆ ಪೂರಕವಾಗಿ ನಾವೆಲ್ಲರನ್ನೂ ಹೊಂದಾಣಿಕೆಯಿಂದ ವಿಶ್ವಾಸಕ್ಕೆ ತಕೊಂಡು ನಮ್ಮ ಒಂದು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತೀವಿ. ಹಾಗೇನೆ ನಾನು ಮೇ ತಿಂಗಳಲ್ಲಿ ಒಂದು ಜಿಲ್ಲಾ ಸಮಾವೇಶನ ಮಾಡಬೇಕು ಅಂತ ಎಲ್ಲ ಈಗ ಸಿದ್ಧತೆ ಮಾಡ್ಕೊಂತ ಇದೀವಿ. ಆ ಮೇ ತಿಂಗಳಲ್ಲಿ ಸರ್ವಾನುಮತದಿಂದ ನಮಗೆ ಎಲ್ಲ ಬೆಂಬಲ ಕೊಡ್ತಾರೆ ನಮ್ಮ ಎಲ್ಲ ತಾಲೂಕಿನವರು ಅಂತ ಹೇಳಿ ನಾವಿಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಿಕ್ಕೆ ಎಲ್ಲರ ಸಹಕಾರನ ಕೋರ್ತೇನೆ, ಸಮಾವೇಶ ಮಾಡ್ತೇನೆ ಸರ್.